ಏನು ಅಂದ್ರೆ ಫ್ರೀ ಸಮಯ ಸಿಕ್ಕಿದಾಗ ಏನ್ ಮಾಡ್ತೀರಿ?
ನಾನು ಆಲ್ಮೋಸ್ಟ್ ಆಲ್ ದನದ ಜೊತೆ ಸ್ಪೆಂಡ್ ಮಾಡ್ತೀನಿ. ಇನ್ನ ಫ್ರೀ ಇದ್ರೆ ಕಾರ್ ತಗೊಂಡು ಇನ್ನು ನಮ್ಮ ಸ್ನೇಹಿತರ ಹತ್ರಗಳಿಗೆ, ದನ ಕಟ್ಟಿರೋರ್ ಮನೆಗಳಿಗೆ ಹೋಗೋದು ನನ್ನ.
ಓ ಹಂಗೆ, ಅದು ದನ ಕಟ್ಟಿರ್ಬೇಕು.
ಅದು ದನ ಕಟ್ಟಿರೋ ಮನೆನೇ. ಇಲ್ಲ ಟ್ರಿಪ್ಸ್ ಹೋದ್ರೆ ಅದರಲ್ಲೂ ಒಂದು ಪ್ಲಸ್ ಹಾಕೊಂಡಿರ್ತೀನಿ.
ಏನು?
ಅಲ್ಲಿ ಯಾರಾದ್ರೂ ಚೆನ್ನಾಗಿ ದನ ಕಟ್ಟಿರೋನ್ ವಿಸಿಟ್ ಮಾಡಲೇಬೇಕು.
ಹಾ ಹಂಗೆ.
ದೇವಸ್ಥಾನಕ್ಕೂ ಹೋಗ್ತೀನಿ, ಎಂಜಾಯ್ ಮಾಡೋಕ್ಕೂ ಹೋಗಿರ್ತೀನಿ.
ಓಕೆ.
ಗೋವಾಗೆ ಹೋದ್ರು ಗೋವಾನಲ್ಲಿ ಫೈಟ್ ಬಿಡ್ತಾರೆ ದನ, ಅಲ್ಲಿ ಹೋಗಿದ್ದೆ ಮೊನ್ನೆ.
ಓ ಹಂಗ.
ಗೋವಾಗೆ ಹೋಗೋದು ಒಂದು ಕಾರಣ ಆದ್ರೂ, ಬಟ್ ಅಲ್ಲೂ ಸಮಥಿಂಗ್ ನಮ್ಮ ದನಕ್ಕೆ ರಿಲೇಟೆಡ್ ಇದೆ, ಅದು ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ. ಅಲ್ಲಿ ಕಲ್ಚರ್ ಹೆಂಗೆ, ಅಲ್ಲಿ ಯಾವ ರೀತಿ ಮಾಡ್ತಾರೆ.
ಇದು ಬೇರೆ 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 ದೇಶಕ್ಕೆಲ್ಲ ಹೋಗ್ತೀರಿ?
ಹೌದಣ್ಣ. ನೆಕ್ಸ್ಟ್ ನಾನು ಬ್ರೆಜಿಲಲ್ಲಿ ಈ ಬುಲ್ ಫೈಟ್ದು ಇದು ಮಾಡ್ತಾರೆ.
ಹಾ
ಅಲ್ಲಿ ಮೋಸ್ಟ್ಲಿ ಬ್ರಿಟನ್ನು ಯಾವುದೋ ಪ್ಲೇಸ್ ಹೇಳ್ತಾ ಇದ್ರು.
ಹಾ ಓಕೆ.
ಅಲ್ಲಿ ಹೋಗಿ ಬುಲ್ ಫೈಟ್ ಒಂದು ಡೈರೆಕ್ಟ್ ವಿಸಿಟ್ ಮಾಡಬೇಕು, ಅದನ್ನ ನೋಡಬೇಕು ಅಂತ. ಅದ್ರಲ್ಲಿ ಒಂದು ತಳಿನ ನಮ್ಮ ಇಂಡಿಯಾಗೆ ತರಬೇಕು ಅಂತ ನಮ್ಗೆ ಭಾಳ ಆಸೆ ಇದೆ. ಒಂದು ಸೌತ್ ಆಫ್ರಿಕನ್ ಬ್ರೀಡು, ಅದು ಕೊಂಬು ಬಂದ್ಬಿಟ್ಟು ಭಾಳ ದಪ್ಪ, ನಮ್ಮ ಕಾಂಕ್ರೀಟ್ ಥರ.
ಎಷ್ಟು ಕಾಸಾದ್ರೂ ತತ್ತೀರಾ?
ಅದೇ ಅದಕ್ಕೆ ಮೇಯ್ನ್ ಈಗ ಏನಂತಂದ್ರೆ ಅಣ್ಣ, ಈ ಪೇಪರ್ ವರ್ಕ್ ತುಂಬ ಈ ಮಿನಿಸ್ಟರ್ಗಳಿಂದ ಹಿಡಿದು ಅದು ಅದಕ್ಕೋಸ್ಕರ ಸೈಮೆನ್ಸ್ ಮುಖಾಂತರ ತರ್ಬೋದಂತೆ.
ಹಾಂ. ಹ್ಮ್.
ಬಟ್ ನಮ್ಗೆ 100% ಬರೋದು ಜನ್ರೇಷನ್ಗಳಾದ್ಮೇಲೆ ನೋಡೋಣ, ಟ್ರೈ ಮಾಡೋಣ ಅಂತಿದ್ದೀನಿ ಅಣ್ಣ.
ಎಷ್ಟು ದೇಶಕ್ಕೆ ಹೋಗಿದ್ದೀರಿ?
ನಾನು ನಿಮ್ಗೆ ಗೊತ್ತಿಲ್ಲ, ಇಂಡಿಯಾ ಓಡಾಡಿದ್ದೀನಿ, ಹೊರಗಡೆ ಹೋಗಿಲ್ಲ ಇನ್ನು.
ಆ
ನಿಜ ಹೋಗಿಲ್ಲ, ಪಾಸ್ಪೋರ್ಟ್ ಎಲ್ಲ ಇದೆ, ಹೋಗಿಲ್ಲ
ಭಾರತದಿಂದ ಆಚೆಗೆ ಇವತ್ತರೆಗೂ ಕಾಲಿಟ್ಟಿಲ್ವಾ?
ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ, ನಿಜ ಹೋಗಿಲ್ಲ ಅಣ್ಣ.
ನಂಗೆ ಆಶ್ಚರ್ಯ ಆಯ್ತಪ್ಪ.
ಸುಮಾರು ಫ್ರೆಂಡ್ಸು ಎಲ್ಲ ರೆಡಿಯಾಗಿ ಒಂದ್ಸಲಿ ಟಿಕೆಟ್ ತಗೊಂಡು ಟಿಕೆಟ್ ಪಾಸ್ ಆಗೋಯ್ತು ಅಂದ್ಬಿಟ್ಟು ಕೋಪಕ್ಕೆ ಆವತ್ತು ಬಂದವನು ಹೋಗಿರಲಿಲ್ಲ. ಈಗ ಅನಿಸ್ತೈತೆ ಅದನ್ನೆಲ್ಲ ನಾವು ಇಟ್ಕೊಂಡ್ರೆ ಆಗಲ್ಲ, ಅದು ಹೋಯ್ತು ಹೋಯ್ತು, ಎಂಜಾಯ್ ಮಾಡಬೇಕು. ಎಂಜಾಯ್ ಮಾಡೋದಕ್ಕಂದ್ರೆ ನಮಗೂ ಇನ್ಫಾರ್ಮೇಷನ್ ಬೇಕು. ಒಂದು ಏನಂತಂದರೆ ದೇಶ ಸುತ್ತಿ ನೋಡು, ಇಲ್ಲ ಕೋಶ ಓದಿ ನೋಡಿ ಅಂತ.
ಕೋಶ ಓದಿ ನೋಡು. ಹಾ.
ನಮಗೆ ಕೋಶ ಎಷ್ಟಾಯ್ತೋ ಅಷ್ಟು ಓದಿದ್ರಿ, ಇನ್ನೇನಿದ್ರು ದೇಶ ಸುತ್ತೋದ್ರ ಮೇಲೆ ಅದು 100% ಹೋಗ್ಬೇಕಣ್ಣ.
ಏನು?
ದುಬೈಗೆ ಒಂದು ಹೋಗ್ಬೇಕಂತಿದ್ದೀನಿ.
ಓಕೆ.
ಆಮೇಲೆ ಶ್ರೀಲಂಕಾ ಒಂದು ಟ್ರಿಪ್ಪು, ಯಾಕಂತಂದರೆ ಲಂಕಾಗೆ ನಮ್ಮ ಸೀತಾಮ್ಮನ್ ತಗೊಂಡೋಗಿರೋ ಕಾರಣಕ್ಕೆ ಅದೊಂದು ಕನೆಕ್ಟಿವಿಟಿ, ಅದಕ್ಕೋಸ್ಕರ ಹೋಗ್ಬೇಕು ಅಂತ.
ಹಾ ಓಕೆ
ಅದು ಬಿಟ್ಟು ಮಾಮೂಲಿ ಪಟಾಯಿಗೆ ಸುಮಾರು ಕರೀತಾ ಇರ್ತಾರೆ.
ಓಕೆ.
ಈ ಏನು ತಾಯ್ನಾಡು, ಯಾವುದು ತಾಯ್ನಾಡು, ಥೈಲ್ಯಾಂಡು, ಅದ್ರ ತಾಯ್ನಾಡು ಅಂತ ನಮ್ಮ ಸುದೀಪ್ ಅವ್ರು ಹೇಳ್ರು ಹಂಗೆ.
ಓ ಬ್ಯಾಂಕಾಕ್ ಪಟಾಯ್. ಓಕೆ. ಹಾಂ. ಥೈಲ್ಯಾಂಡು. ಹಾಂ.
ಬಟ್ ಅದು ಹೋಗ್ಬೇಕಣ್ಣ, ಹೋಗ್ಬೇಕು, ಏನು ತಪ್ಪೇನಿಲ್ಲ. ಪ್ರಪಂಚದಲ್ಲಿ ಎಲ್ಲ ಥರನೂ ನೋಡಿ ಎಲ್ಲ ಥರನೂ ಒಳ್ಳೆ ರೀತಿನಲ್ಲಿ ಮಾಡಿ ಮುಗಿಸ್ಬೇಕು. ಯಾಕಂದ್ರೆ ಮತ್ತೆ ಈ ಜೀವನ ಸಿಗುತ್ತೋ ಇಲ್ಲೋ, ಗಾಡ್ ಗಿಫ್ಟು ಹುಟ್ಟಿದ್ದೀರಿ, ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗೋಣ ಅಣ್ಣ.
ಏನು ಬದುಕಿನ ಸಾರ್ಥಕತೆ ಅಂದ್ರೆ ಏನು ವರ್ತೂರ್ ಸಂತೋಷ್ ಪ್ರಕಾರ?
ನನಗೆ ಏನು ಅಂತಂದ್ರಣ್ಣ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಸೈಲೆಂಟಾಗಿ ಇದ್ಬಿಡ್ಬೇಕು. ಕೆಟ್ಟದಂತೂ ಕನಸಲ್ಲೂ ನೆನೆಸ್ಬಾರ್ದು. ಭಗವಂತ ನಾನು ಎಷ್ಟು ಬೇಡ್ಕೊತೀನಿ ಅಂದ್ರೆ ಅಣ್ಣ, ಎಷ್ಟು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತಂದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡೋಕೆ ಕೂಡ ಅವಕಾಶ ಕೊಡಬಾರ್ದು. ಅಷ್ಟು ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಭಗವಂತನಲ್ಲಿ, ನನ್ನ ಪ್ರಾರ್ಥನೆ ಅದು.
ನಿಮ್ಮನ್ನ ಇಷ್ಟಪಡೋರ್ಗೆ ನೀವೇನು ಹೇಳ್ತೀರಾ?
ನನ್ನನ್ನು ಇಷ್ಟಪಡೋರ್ಗೆ ನಾನು ಒಂದೇ ಹೇಳೋದು, ದೇವ್ರನ್ನ ಕೂಡ ಪ್ರಶ್ನೆ ಹಾಕ್ರಿ. ನೀನು ದೇವ್ರು ಕೂಡ ಸತ್ಯ ಇದ್ರೆ ದೇವ್ರನ್ನ ಕೂಡ ಕೇಳ್ರಿ, ಯಾಕೆ ದೇವ್ರೆ ನೀನು ಈ ಥರ ಮಾಡ್ತಾ ಇದೀಯಾ ಅಂತ ಕೇಳುವಷ್ಟು ಶಕ್ತಿ ನಿಮ್ಗೆ ಕೊಡಲಿ ಅಂತ ಕೇಳ್ಕೊತೀನಿ. ಯಾಕಂತಂದ್ರೆ ಆ ಶಕ್ತಿ ಕೊಡಬೇಕಾದ್ರೆ ನಾವು ಅಷ್ಟು ಸತ್ಯವಾಗಿ ನಡ್ಕೊಬೇಕು.
ನಿಮ್ಮನ್ನ ಇಷ್ಟಪಡದೇ ಇದ್ದವ್ರಿಗೆ?
ನಾನೇನು ಹೇಳ್ತೀನಿ ಅಂತಂದರೆ, ಅದಕ್ಕೆ ಕಾರಣ ಹುಡುಕ್ರಿ, ನಿಮ್ಮಲ್ಲೇನೆ ಉತ್ತರನೂ ಇರುತ್ತೆ. ಎದುರುಗಡೆನೇ ಸಿಕ್ಕದಿರೋ ಇರೋ ವ್ಯಕ್ತಿ ನನ್ನ ಬಗ್ಗೆ ಮಾತಾಡ್ತಾನೆ ಅಂತಂದರೆ ನಾನು ಅದನ್ನ ಏನಂತ ತಿಳ್ಕೊಳ್ಳಿ? ನನ್ನ ಶತ್ರುಗಳಿಲ್ಲ, ನನ್ನ ಶತ್ರುಗಳೇ ಇಲ್ಲ. ಶತ್ರುಗಳು ಇರಬೇಕು, ಇದ್ದಾರೆ ಅಂತಂದರೆ ನಾನು ಸರ್ಸಾಮಾನ್ಯವಾಗಿರಬೇಕು ಅಂಥದ್ದು ನನಗೆ ಇವತ್ತವರೆಗೂ ಸಿಕ್ಕಿಲ್ಲ.
ಓಕೆ,
ಮೋಸ್ಟ್ಲಿ ಸಿಕ್ಕಿದಾಗ ನಾನು ಹೇಳ್ತೀನಿ, ನನ್ಗೆ ಅಣ್ಣ ನೋಡ್ರಣ ಇವತ್ತು ಸಿಕ್ಕಿದಾಗ ನನಗೆ ಶತ್ರು ಅಂತ. ನನಗಿಲ್ಲ, ಶತ್ರು ಇಲ್ಲ.
ಸೊ ಇದುವರೆಗೂ ಯಾರು ಶತ್ರು ಇಲ್ಲ?
ಈಗ ನೀವೇನು ಹೇಳ್ತೀರಾ, ಏನು ಹೇಳ್ತೀನಿ ಅಂದರೆ, ಎಲ್ಲೋ ಒಬ್ರು ಏಳ್ಗೆನ ಸಹಿಸಲಾರ್ದಿರ ಮಾತಾಡೋದು, ಎಲ್ಲೋ ಅವ್ರ ಕೆಲಸನ ನನ್ಗಾಗಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಪೋರ್ಟ್ರೇಟ್ ಕೆಟ್ಟದಾಗಿ ಮಾಡೋದು, ಇದೆಲ್ಲ that is not fair thing.
ಯಾವಾಗಲೂ ಮನೇಲಿ ದೊಡ್ಡವ್ರು ಹೇಳೋದು 4 ಜನ ಮೆಚ್ಚೋ ಹಾಗೆ ಬದುಕಬೇಕು ಅಂತ.
ಹೌದು
ಆ 4 ಜನ ಯಾರು ಅಂತ ಗೊತ್ತಾ ನಿಮಗೆ?
ಅಣ್ಣ. ಈಗ ನಾನೇನು ಹೇಳ್ತೀನಿ ಅಂತಂದರೆ, ನಾನು ಮೆಚ್ಚಿ ಇದ್ದೀನೋ ಇಲ್ವೋ, ನೀವು ಇಲ್ಲಿ ಬಂದು ಮಾಡ್ತಾಯಿದ್ರೆ ಇಂಟರ್ವ್ಯೂ, ಇದೊಂದೇ ಉತ್ತರ, ಕರೆಕ್ಟ್ ಅಣ್ಣ? ಆಮೇಲೆ ಫಾರ್ಮಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಕೆಲವರು good or bad, plus or minus, we should be in form ಅಂತಾರೆ. ನಂದಂಗಿಲ್ಲ, only good things, good vibes, ಹಂಗಿದ್ರೆ ಮಾತ್ರ ಇರೋಣ. ಈ ತೂಚಿ ಅನ್ಸ್ಕೊಂಡಿರೋದು ಬೇಕಾಗಿಲ್ಲ. ಲೇ ಅಂದ್ಬಿಟ್ರೆ ನಾನು ಕೇಳ್ತೀನಿ, ಯಾಕಪ್ಪ ಲೇ ಅಂದೆ, ಏನಪ್ಪ ನಾನು ಮಾಡಿರೋದು? ಲೇ ಅಂದೆ ಒಪ್ಕೊಳ್ಳೋಣ, ಏನಕ್ಕಂದೆ ಏನಕ್ಕಂದೆ ಹೇಳು. ಲೇ ಅನ್ನೋಂಗೆ ನಾನು ಏನು ಮಾಡಿದ್ದೀನಿ? ಅಷ್ಟ ವ್ಯಕ್ತಿ ಅಣ್ಣ ನಾನು. ಲೇ ಅನ್ನೋಂಗೆ ನಮ್ಗೆ ಯಾರು ಇಲ್ಲ ಅಂತಂದವಾಗ ಇದು ಮಾಮೂಲಿ ಬಿಡ್ರಿ, ಈ ವಿಡಿಯೋಕ್ಕೂ ಒಂದು ಹಾಕ್ತಾರೆ, ಅದು ಬೇಕು.
ಕರೆಕ್ಟ್.
ನಾವು ಯಾವಾಗ್ಲೂ ಗುಡ್ನ ಮಾತ್ರ ನಾವು ಎನ್ಕರೇಜ್ ಮಾಡಿದಾಗ ಇದಕ್ಕೂ ನಾವು ಅವಕಾಶ ಕೊಡಬೇಕು.
ನೀವು ನನಗೆ ಯಾಕೆ ಗೊತ್ತಾ ತುಂಬ ಆಸಕ್ತಿ ಅನ್ಸೋದು, ನಮ್ಮ ಚಾನಲ್ ಹೆಸರು ನ್ಯೂಸೋ ನ್ಯೂಸು, ಒಂದು ಕಡೆ ಟ್ಯಾಗ್ಲೈನ್ ಇದೆ, ಇದ್ದುದಿದ್ದಂಗೆ ಅಂತ.
ಓಕೆ, ಹೌದಣ್ಣ, ಹೌದು.
ಆ ಟ್ಯಾಗ್ಲೈನ್ ಥರ ಇದೀರಾ ನೀವು ಆ್ಯಕ್ಚುಲಿ.
ಒಂದು ಕಾಲದಲ್ಲಿ ಇತ್ತು, ಇದ್ದಿದ್ದಂಗೆ ಹೇಳ್ರಿ ಎದ್ ಬಂದು ಎದೆಗೆ ಒದಿತಾರಂತ. ಹಂಗಲ್ಲ, ಇದ್ದಿದ್ದಂಗೆ ಹೇಳಿ ಹೋಗಿ ಎದೆಗೆ ಒದಿಯೋದು, ಎದ್ದೆ ಒದ್ಸ್ಕೊಳೋದಿಲ್ಲ. ನಿಜ ತಾನೇ ಅಣ್ಣ? ಅದೇ ಹೆಂಗ್ ಬಂದು ಒದಿತಾರೆ? ಒದಿಯೋದೆಲ್ಲ ಸುಳ್ಳು. ಇದ್ದಿದ್ದಂಗೆ ಹೇಳಿ ಎದೆಗೆ ಹೋಗಿ ಒದಿಯೋದು, ಕರೆಕ್ಟ್ ತಾನೆ? ಎದುರುಗಡೆ ಇರೋ ತಾನೆ, ಅಯ್ಯಯ್ಯಪ್ಪ ಏನಿದು ಗೊತ್ತಿಲ್ದಿರೋಣ ಅವ್ನು ಮಾಡಿರೋದ್ರನ್ನ ನಾವ್ ಹೇಳ್ದವಾಗ ಶಾಕ್ ಅವನಾಗೋಗೋದು ಬಿಟ್ರೆ ನಾವೇನಾಗಲ್ಲ ಅಣ್ಣ, ನಿಜ ತಾನೆ? ಆಮೇಲೆ ನಾವು ದೊಡ್ಡವರಾಗ್ಬೇಕನ್ಬಿಟ್ಟು ಪಕ್ಕದಲ್ಲಿರೋನ್ ಸಣ್ಣವ್ನು ಮಾಡೋ ಅಂತ ಎಲ್ಲೂ ಹೇಳಿಲ್ಲ, ಮಾಡ್ಲೂಬಾರ್ದು, ಅದು ಧೋರಣೆ ಅದು. ನಾನು ಅದ್ರ ಬಗ್ಗೆ ಎಲ್ಲ ನಾನು ತಲೆನೇ ಕೆಡಿಸ್ಕೊಳಲ್ಲ
ಊಟ ತಿಂಡಿ ಟೇಸ್ಟ್ ಹೆಂಗಿದೆ ನಿಮಗೆ?
ಅಣ್ಣ. ನಾನು ಟೇಸ್ಟು ತಿನ್ನೇಬೇಕು ಅಂತಂದರೆ ಒಂದು ಟೀಗ್ ಬೇಕಾಗಿದ್ರೆ 20-30 ಕಿಲೋಮೀಟ್ರ್ ಹೋಗ್ತೀನಿ, ಅದು ಐತೆ ನನಗೆ. ಬಟ್ ಹೇಳ್ದ್ನಲ್ಲ ನಿಮಗೆ, ಎಲ್ಲಾದ್ರೂ ಕಾರ್ಯಕ್ಕೆ ಹೋದಾಗ ಸೂಪರ್ ಅಂದ್ಬಿಟ್ಟು ಬರೋದು ಬಿಟ್ಟರೆ ಅದು ಹಿಂಗಿತ್ತು ನಾನು ಬಾಯಲ್ಲಿ ಬರಲ್ಲಣ್ಣ.
ಹಾಂ, ಅಲ್ಲ ಪರ್ಟಿಕ್ಯುಲರ್ ವೆಜ್ಜು ನಾನ್ ವೆಜ್ಜು ಆ ಥರದ್ದು ಇದೆಯಾ?
ಅಣ್ಣ, ನಾನು ನಾನ್ ವೆಜ್ ಪ್ರಿಯ, ನಾನ್ ವೆಜ್ ಪ್ರಿಯ.
ಏನು ಜಾಸ್ತಿ ಇಷ್ಟಪಡೋದೇನು?
ನನಗೆ ನಾಟಿ ಕೋಳಿ ಫಸ್ಟ್ ಪ್ರಿಫರೆನ್ಸು, ಫಿಶ್ಶು.
ಹಾಂ, ಓ
ನಾನು ಫಿಶ್ಶು ಅಂದರೆ ನನಗೆ ಇಂಡಿಯನ್ ಸಾಲ್ಮನ್ ತುಂಬ ಇಷ್ಟ.
ಓಕೆ. ಹಾಂ
ನಾನು ತುಂಬ ಇಷ್ಟಪಡ್ತೀನಿ ನನಗೆ ಫಿಶ್ಶು ಅವೆಲ್ಲ. ನಾಟಿ ಕೋಳಿ ಬಸ್ಸಾರು ನಮ್ಮ ಮನೆಯಲ್ಲಿ ಮೇಯ್ನ್ ಡಿಶ್ಶು.
ಹಾಂ,
ಅದು ಬಿಟ್ಟರೆ ತಲೆ ಮಾಂಸ, ಬೋಟಿ ಇವೆಲ್ಲ ಇದೆ.
ವೆಜಿಟೇರಿಯನ್ ಏನಾರು?
ವೆಜಿಟೇರಿಯನ್ ಅಂದರೆ ಜಾಮೂನು,
ಹಾಂ, ಆ ಥರ.
ಸ್ವೀಟ್ಸು.
ಸ್ವೀಟ್ಸು, ಆಮೇಲೆ ಮಾಮೂಲಿ ಇದರಲ್ಲೂ ಉಪ್ಸಾರು ಅದೆಲ್ಲ ಇಷ್ಟ.
ಹಾಂ ಹಾಂ, ಉಪ್ಸಾರು ಮುದ್ದೆ ನಮ್ಮ ಮಂಡ್ಯ ಕಡೆ, ಮೈಸೂರು ಕಡೆ ಫೇಮಸ್ ಅದು.
ಉಪ್ಸಾರು ಹೌದಣ್ಣ. ಹಾಂ, ಅದು ಅದು ಅದೆಲ್ಲ ಇಷ್ಟ.
ಹಾಂ, ನೀವು ಅಡುಗೆ ಮಾಡ್ತೀರಿ?
ಅಂದರೆ ಹಾಂ, ನಾನು ಮಾಡ್ತೀನಿ ಅಣ್ಣ. ಅಂದರೆ ನನಗೆ ಅದಕ್ಕೆ ಹೆಸರುಗಳ ಏನೋ ಆ ಟೈಮ್ ಕಿಕ್ಕೊಬೇಕಷ್ಟೇ, ಬಟ್ ಟೇಸ್ಟಾಗಿ ಮಾಡ್ತೀನಿ ಅಣ್ಣ.
ಹೌದಾ? ಏನು ಮಾಡ್ತೀರಿ?
ನಾನು ನೋಡ್ರಿ, ಇದು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ, ನಾನು ಕೋಳಿ ಪಂದ್ಯ ಆಡೀನಿ, ಕಾಕ್ ಫೈಟ್.
ಓ ಓಕೆ,
ನಮ್ಮ ಮನೆಯಲ್ಲಿ ಇವಾಗ ಇರೋವೆಲ್ಲ ಪಂದ್ಯದ ಕೋಳಿಗಳೇನೆ, ಅದ್ರದ್ದೇ ಬ್ಲಡ್ ಲೈನ್ಗಳು.
ಓ ಹಾಂ
ಕೋಳಿ ಪಂದ್ಯನಲ್ಲಿ ನಾವು ಕ್ವಾಸ್ ಕೋಳಿ ಅಂತೀವಿ.
ಹಾಂ ಓಕೆ, ಹಾಂ
ಕ್ವಾಸ್ ಕೋಳಿ ಅಂತಂದ್ರೆ ನಮ್ಮ ಕೋಳಿ ಆಪೋಸಿಟ್ ಕೋಳಿನ ಹೊಡೆದು ಆ ಕೋಳಿ ನಮಗೆ ಬಂದಿರುತ್ತೆ, ನಾವು ಅದನ್ನ ಕೊಯ್ದು ಮಾಡಿ ತಿಂತೀವಿ.
ಹಾಂ ಹಾಂ,
ಅದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಯಾವ ಮಟನ್ಗೂ ನಾವು ಕಂಪೇರೇ ಮಾಡೋಕ್ಕಾಗಲ್ಲ ಅದನ್ನ, ನೋ ಕಂಪ್ಯಾರಿಸನ್. ಈ ಹಂದಿ ಮಾಂಸ ತಿನ್ನೋರು ಹೇಳ್ತಾರೆ ಹಂದಿ ಮಾಂಸ ಸೂಪರ್ ಅಂದ್ರೆ ಅದಕ್ಕೂ ಹೊಡೆದಾಕತ್ತೆ ಅದು.
ಓ ಹಂಗೆ.
ಇನ್ನು ಕೆಲವ್ರು ಬಂದ್ಬಿಟ್ಟು ಮಟನ್ ಸೂಪರ್ ಅಪ್ಪ ಏನು ಕೊಬ್ಬ, ಅದನ್ನು ಹೊಡೆದಾಕತ್ತೆ ಅದು. ನಿಮ್ಗೆ ಒಂದ್ಸಲಿ ಮಾಡಿ ಕೊಡ್ತೀವಿ ಬನ್ರಿ.
ನಾನು ವೆಜಿಟೇರಿಯನ್ ನಾನು.
ಹೌದಾ? ಅಯ್ಯೋ ಸಾರಿ.
ಹಾಂ, ಹಂಗಾಗಿ ನಾನು ನಾನ್ ವೆಜ್ಜಿಗೆ ಸಂಬಂಧಪಟ್ಟಿರೋನಲ್ಲ.
ಹಾಂ
ಬಟ್ ನೀವು ಹೇಳ್ತಿರ್ಬೇಕಾದ್ರೆ I can sense ಏನು ಇಷ್ಟೊಂದು ಖುಷಿಯಾಗಿ ಮಜವಾಗಿ ಹೇಳ್ತಿದ್ದಾರೆ ಇವರು ಅಂತ.
ಹಾಂ ಹಾಂ ಹೌದು, ತುಂಬ ಚೆನ್ನಾಗಿರುತ್ತೆ.
ಹಾಂ,
ಅದಕ್ಕೆ ಕಡೆ ಪಕ್ಷನ ಉಪ್ಪು ಖಾರ ಹಾಕಿ ಭಾಳ ಬೇಯಿಸ್ಕೊಂಡು ತಿನ್ಬಿಟ್ರು ನಂಬರ್ 1 ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ಯಾಕೆ ಅದು ಅಷ್ಟು ಟೇಸ್ಟ್ ಬರುತ್ತೆ ಅಂದರೆ ಮಾಡ್ತೀನಿ ಅಣ್ಣ.
ಸೊ ಮಾಡ್ತೀರಾ ನೀವು ಅಡುಗೆ?
ಅಂದರೆ ಈ ಹಿಂಗೆ ಮಾಡ್ಬೇಕಂತ ಇಲ್ಲ, ನನ್ಗಂಡು ನಾನು ಫ್ರೀ ಆಗಿಬಿಟ್ರೆ ಮಾಡ್ತೀನಿ.
ನೀವು ಹೆಸರು ನೀವು ಅಲ್ಲ, ನೀವು ಮಾಡ್ತೀರಿ, ಹೆಸರು ಇಟ್ಕೊಳ್ಳಿ.
ಇಟ್ಕೊಳ್ರಿ, ಬಟ್ ಟೇಸ್ಟ್ ಇರುತ್ತೆ, ಗೌರವ ಐತೆ.
ಹಾಂ
ಬಟ್ ಇದೇನಂತಾರೆ ನನಗೆ ಇವಾಗ ನೋಡಿ, ಬಿಗ್ ಬಾಸಲ್ಲಿ ನಾನು ಒಂದಿನನೂ ಮಾಡಿಲ್ಲ.
ಹೌದು.
ಉದ್ದೇಶ ಏನಂತಾರೆ, ಅಲ್ಲಿ ಕೆಮ್ಮಿದ್ರೆ 108 ಹೇಳ್ತಾರೆ, ಇನ್ನು ನಾವೇನೋ ಮಾಡಕ್ ಹೋಗ ಅದೇನೋ ಆಗಿ ಬೇಡ ಕಾಂಪ್ಲಿಕೇಶನ್ ಮಾಡ್ಕೊಳೋದು ಅಂತ.
ಏನು ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವರ ಗುರಿ ಏನು?
ನನ್ನ ಏಮ್ ಏನಂತಂದ್ರೆ ಅಣ್ಣ, ಈಗ ಸುಮ್ಮನೆ ಇಲ್ದಿದ್ದು ಹೇಳಕ್ ಹೋಗ್ಬಾರ್ದು. ಕೆಲವ್ರು ಹೇಳ್ತಾರೆ ನ್ಯಾಷನಲ್ ಅನಿಮಲ್ ಹಸು ಮಾಡ್ಬೇಕು, ಅವೆಲ್ಲ ಸಾಧ್ಯ ಇಲ್ಲ. ಹುಲಿ ಹುಲಿನೇ ನ್ಯಾಷನಲ್ ಅನಿಮಲ್ಲು ಅಕ್ಸೆಪ್ಟ್ ಮಾಡಿದ್ದೀರಿ. ಆಗಿನ ಕಾಲದಲ್ಲಿ ರಕ್ತಗಳು ಸುರಿಸಿ ಮಾಡಿರೋದಕ್ಕೆ ಗೌರವ ಬೇಡ, ಅದಲ್ಲ. ನಮ್ಮ ತಾಯಿ ಆದಮೇಲೆ ಈ ಸೆಕೆಂಡ್ ತಾಯಿ ಗೋಮಾತೆ ಆಗಬೇಕು ಅನ್ನೋದು ನನ್ನ ಧ್ಯೇಯ. ವಾಸ್ತವ ಹೇಳ್ಬೇಕು, ವಾಸ್ತವ ನಡೆಸ್ಬೇಕು. ನಮ್ಮ ತಂದೆ ಆದಮೇಲೆ ಸೆಕೆಂಡ್ ತಂದೆ ಸ್ಥಾನ ನಾವು ಬಸಪ್ಪನ ಕೊಡಬೇಕು ಅಂದರೆ ಎತ್ತುಗಳಿಗೆ ಅನ್ನೋದು ನನ್ನ ಧ್ಯೇಯ
ಕಸಾಯಿ ಖಾನೆಗೆ ಗೋವುಗಳು ಹೋಗ್ಬೇಕಾದ್ರೆ ನೋಡಿದಾಗ ಏನ್ ಅನ್ಸುತ್ತೆ?
ಅಣ್ಣ. ಇದು ಗೊತ್ತೋ ಗೊತ್ತಿಲ್ದಿರೋ ಇರೋನೋ, ಬೇಕಂತೋ ಬೇಡ ಅಂತೋ, ನಮ್ಮ ರೈತರಿಗೆ ಒಂದೊಂದು ಸಂದರ್ಭದಲ್ಲಿ ಕೊಡೋ ಸಂದರ್ಭಗಳು ಬಂದ್ಬಿಡುತ್ತೆ. ಯಾವ ರೀತಿ ಬರುತ್ತೆ ನೋಡೋಣ. ಹೋರಿ ಕೈ ಕಾಲು ಮುರಿದಾಗ, ದನಕ್ಕೆ ಏಟಾದಾಗ ನಾವೇನೂ ಮಾಡೋಕ್ಕಾಗಲ್ಲ, ಅದನ್ನು ಕೊಡಲೇಬೇಕಾಗತ್ತೆ. ಆ ಸಂದರ್ಭ ಬಂದಾಗ ಕೊಟ್ಟಿರೋದು ಉಂಟು ಕೆಲವರು. ಓಕೆ, ಈಗ ನಾನೇನು ಹೇಳ್ತೀನಿ ಅಂತಂದರೆ, ಹುಟ್ಟಿದ್ದಕ್ಕೆಲ್ಲನೂ ಹುಲ್ಲಾಕಕ್ಕಾಗಲ್ಲ. ಒಂದು ಕಸಾಯಿಖಾನೆಗೆ ನಾವು ವಾಂಟೆಡ್ಲಿ ಯಾರೂ ಪ್ರಚೋದನೆ ಮಾಡಬಾರ್ದು, ಇದು ಮೇಯ್ನ್ ಕಾನ್ಸೆಪ್ಟ್. ಇದು ಏನಾಗೋಯ್ತು, ಕೆಲವೊಂದು ಗೌರ್ಮೆಂಟ್ಗಳು ಅವರೇ ಒತ್ತು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಎಷ್ಟು ಸರಿ ಅಂತ ಹೇಳ್ಬೋದು. ಕನ್ನಡ ಶಾಲೆಗಳು ಬೇಡ, ಗೌರ್ಮೆಂಟ್ ಶಾಲೆ ಬೇಡ ನಮಗೆ, ಯೋಚನೆ ಮಾಡ್ರಿ, ಇದು ತಪ್ಪು ತಾನೇ ಅಣ್ಣ. ಆ ಕಾರಣಕ್ಕೆ ನೀವೇನಂತೀರ, ಸ್ಲಾಟರ್ ಹೌಸಸ್ಸು ಅದಕ್ಕೆ ಪರ್ಮಿಷನ್ಗಳು ತೆಗಿಬೇಕು ಅಂತ ನಾನು ಹೇಳ್ತೀನಿ. ತೆಗಿಬೇಕು. ಇವಾಗ ಅವ್ರು ತೆಗೆದ್ಬಿಟ್ರೆ ಮಾಡೋರೇ ಇಲ್ಲ ಅಂತಂದರೆ ಅದಕ್ಕೇನೋ ಒಂದು ಆಪ್ಷನ್ ಬರುತ್ತೆ. ಅದಕ್ಕೋಸ್ಕರನೇ ವೃದ್ಧಾಶ್ರಮ ಅಂತ ಹೆಂಗೈತೆ ಹಂಗೆ ಗೋವುಗಳ ಕೈಲಾಗದ ಗೋವುಗಳನ್ನ ಆಶ್ರಮ ಅಂತ ಮಾಡ್ಬೋದು, ಅದಕ್ಕೆ ಡೊನೇಟರ್ಸ್ ಉಟ್ಕೊಳ್ತಾರೆ, ಮಾಡ್ಬೋದು.
ಹ್ಮ್ ಹ್ಮ್
ಆಗ ಅಲ್ಲ ಅಣ್ಣ, ತಪ್ಪೇನಿಲ್ಲ ಅಲ್ಲ. ಬಟ್ ಇವಾಗ ಅದಕ್ಕೆ ಆಪ್ಷನ್ ಇಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿಗೆ ಹೋಗ್ತೈತೆ. ಅಂದರೆ ನಮಗೆ
ಬಟ್ ಈ ಥರದ್ದೆಲ್ಲ ಎಜುಕೇಶನ್ ಮಕ್ಳಿಗೂ ಕೊಡಬೇಕು ಶಾಲೆಯಲ್ಲಿ ಅಂತ ಅನ್ಸುತ್ತಾ?
100% ನಾನು ಅದೇ ಕೇಳ್ಕೊಳೋದು. ಪ್ರತಿಯೊಂದು ಶಾಲೆನಲ್ಲೂ ಡಾಕ್ಟ್ರು, ಇಂಜಿನಿಯರು, ಪೊಲೀಸು ಇನ್ನೊಂದು ಹೇಳ್ತಾರೆ ಬಿಟ್ರೆ, ಅವ್ನು ರೈತ ಅಂದ್ಬಿಟ್ರೆ ಅವ್ನು ನೋಡೋ ರೀತಿ ನೋಡ್ಬೇಕು. ಹಾಂ, ಫಾರ್ಮರ್, ಅಯ್ಯೋ ಒಂಥರ ಬಾಂಬ್ ಹಾಕ್ದಂಗೆ ನೋಡ್ತಾರೆ. ಕೊಡ್ರಿ, ಎಜುಕೇಟ್ ಮಾಡ್ರಿ. ಇದ್ರಲ್ಲಿ ಹಣ ಒಂದು ದಿನ ಬರುತ್ತೆ, ಕೇವಲ ಕೆಲವು ವರ್ಷಗಳೈತೆ ಅಷ್ಟೇ, ಹತ್ರದಲ್ಲಿದ್ದೀರಿ. ರೈತ ಅಂತಂದ್ರೆ ನಿಂತ್ಕೊಂಡು ರೆಸ್ಪೆಕ್ಟ್ ಮಾಡಬೇಕು
ಸಂತೋಷ್, ನಿಮ್ ಗಮನಕ್ಕೆ ತಂದ್ಬಿಡ್ತೀನಿ ನಾನು. ಇತ್ತೀಚೆಗೆ ಹಲವಾರು ನ್ಯೂಸ್ಗಳು ನೋಡ್ತಿದ್ದೆ ತುಂಬಾ ವರ್ಷಗಳಿಂದ, ರೈತ ಅಂದ ತಕ್ಷಣ ಅವ್ರಿಗೆ ಹೆಣ್ಣು ಕೊಡಲ್ಲ, ಅವ್ರಿಗೆ ಮದುವೆ ಆಗಲ್ಲ. ಇದು ನಿಮಗೂ ಗೊತ್ತು, ನನಗೂ ಗೊತ್ತು. ಒದ್ದಾಡ್ತಿದ್ದಾರೆ ತುಂಬಾ ಜನ.
ಅಣ್ಣ. ಈಗ ನಾನು ಅದನ್ನ ಏನು ಹೇಳ್ತೀನಿ ಅಂದ್ರೆ 50-50ಗೆ ಬಂದ್ಬಿಟ್ಟೈತಿ ಇವಾಗ. ಈ ಕಾನ್ಸೆಪ್ಟೇ ಬೇರೆ. ಇವಾಗ ಜಮೀನ್ ಐತಾ ಕೊಡ್ರಿ ಹೆಣ್ಣು, ಒಬ್ಬನೇ ಮಗನ ಕೊಡ್ರಿ ಹೆಣ್ಣು, ಬಂದ್ಬಿಟ್ಟೈತೆ ಅಣ್ಣ. ಅದು ಬಂದೈತೆ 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 ಅಣ್ಣ.
ಹೌದಾ? ಬಟ್ ತುಂಬಾ ಕಡೆ ಒದ್ದಾಡ್ತಿದ್ದಾರೆ ರೈತರು ಅಂದ ತಕ್ಷಣ ಊರಿಗೆ ಹೆಣ್ಣು ಕೊಡಲ್ಲ ಅಂತ.
ಅದೇ ಅದೇ ಒದ್ದಾಡ್ತಾ ಇದಾರೆ. ಎಲ್ಲಿ ಒದ್ದಾಡ್ತಾ ಇದಾರೆ, ಎಲ್ಲಿ ಸ್ಟ್ರಕ್ ಆಗಿರೋದು?
ಹಾ,
ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಜಮೀನು ವ್ಯಾಲ್ಯೂಯೇಷನ್ ಕಮ್ಮಿ ನೋಡ್ತಾವ್ರೆ, ಅರ್ಥ ಆಯ್ತಾ?
ಹಂಗ.
ನೆಕ್ಸ್ಟ್ ಅದು ಬಂದ್ಬಿಡುತ್ತೆ, ವ್ಯಾಲ್ಯೂಯೇಷನ್ ಇಲ್ಲ ಜಮೀನು ಇದ್ರೆ ಸಾಕು ಕೊಟ್ಬಿಡೋಣ ಅಂತ. ಅದಾಗ್ಬಿಟ್ರೆ 100% ರೈತರ ಮಕ್ಳು ಫುಲ್ಲು 100% ಬರುತ್ತೆ.
ಸೊ ಮುಂದೆ ಆ ದಿನ ಬರುತ್ತೆ.
ಎಕ್ಸಾಂಪಲ್ಲು ಈಗ ನಿಮ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ದೊಡ್ಡ ದೊಡ್ಡ ಉದ್ಯಮಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸಿಂದ ಹಿಡಿದು ದೊಡ್ಡ ದೊಡ್ಡ ನಟರಿಂದ ಹಿಡಿದು ಎಲ್ಲ ಇನ್ವೆಸ್ಟ್ಮೆಂಟು ಜಮೀನ್ ಮೇಲೇನೆ ಆಗ್ತಾ ಇರೋದು.
ಹಾ,
ಅದು ಸೆನ್ಸ್ ಮಾಡ್ಬೋದು ನಾವು. ಎಲ್ಲೋ ಇದು ಅಗ್ರಿಕಲ್ಚರ್ಗೆನೇ ಕನೆಕ್ಟಿವಿಟಿ ಕೆಲವರೆಲ್ಲ ಹೇಳ್ತಾರೆ. ಸಮೀಕ್ಷೆಗಳ ಪ್ರಕಾರ ನೆಕ್ಸ್ಟು ಫ್ಯೂಚರ್ ಇರೋದು ರೈತರಿಗೇನೆ. ಕರೆಕ್ಟ್ ಅಣ್ಣ? ಅದನ್ನ ನಿಮ್ಮ ಮುಖಾಂತರ ಕೇಳಿದ್ರೆ ನನಗೂ ಸ್ವಲ್ಪ ಅದು ಇದಾಗುತ್ತೆ, ಯಾಕಂದ್ರೆ ನಾನು ಹೇಳೋದಕ್ಕೊಂದು ಒತ್ತು ಕೊಟ್ಟಂಗಾಗುತ್ತೆ.
ಇಲ್ಲ ಕರೆಕ್ಟ್. I mean ನಾನು ಆ ದಿನಗಳನ್ನ ನಾವೆಲ್ಲರೂ ಎದುರು ನೋಡ್ತಾ ಇದ್ದೀವಿ.
correct ಅಣ್ಣ? ಇದ್ರ ನೋಡ್ತಾ ಇದ್ದೀರಿ, ಅದು ಹೆಲ್ದಿಯಾಗಿ ಆಗಲಿ ಅಂತ ನಾನು ಹೇಳ್ತೀನಿ.
ಹಾ,
ಯಾಕಂತಂದ್ರೆ ಒಬ್ಬನ ಹತ್ರ ಕಸ್ಕೊಂಡು ಇನ್ನೊಬ್ಬನ ಬೆಳೆಯೋದು ಬೇಡ. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಆಪರ್ಚುನಿಟೀಸು ಮತ್ತೆ ಅವಶ್ಯಕತೆಗಳನ್ನ ಯಾವ ರೀತಿ ಬಳಸ್ಬೋದು ಅಂತಂದ್ರೆ ಅದನ್ನ ಹೆಂಗೆಂಗೋ ತಗೊಂಡೋಗಿ ಏನೇನೋ ಪೋರ್ಟ್ರೇಟ್ ಮಾಡ್ಬಿಡ್ಬೋದು.
ಕರೆಕ್ಟ್.
ಇವಾಗ ನೋಡ್ರಿ, ಹಳ್ಳಿಕಾರ ಅಂತ ಬಂದಾಗ ಒಂದು ಅಷ್ಟು ದಿನ ನಾನು ಸೈಲೆಂಟ್ ಆದ 6 ಮಂತ್ಸ್ ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಿರಲಿಲ್ಲ.
ಹೌದು, ಗೊತ್ತು. ಅದಕ್ಕೇನು ಹುಡುಕ ಬಂದಿದ್ದು ನಿಮ್ಮನ್ನ.
ಹೌದು, ವಿಚಾರ ಯಾಕಂತಂದ್ರೆ ನೋಡ್ರಿ, ಯಾವಾಗ್ಲೂ ನಾವು ಆಟ ಆಡ್ಕೊಂಡು ಕಬಡ್ಡಿ ಆಡ್ತಾ ಇದ್ರೆ ನಮ್ಗೆ ರೇಡರ್ ಯಾರು, ಕ್ಯಾಚರ್ ಯಾರು ಗೊತ್ತಾಗೋದೇ ಇಲ್ಲ. ಕುತ್ಕೊಂಡು ನೋಡ್ಬೇಕು. ಆಮೇಲೆ ನೋಡ್ರಿ, ನಾವು ಹೋಗಿ ಒಂದು 10-15 ನಿಮಿಷಕ್ಕೆಲ್ಲ ಆಟ ಕ್ಲೋಸ್ ಮಾಡ್ಬೋದು.
ನೀವು ಕಬಡ್ಡಿ ಆಡ್ತೀರಿ?
ನನಗೆ ಕಬಡ್ಡಿ ತುಂಬಾ ಇಷ್ಟ. ನನಗೆ ಕಾಲು ಸ್ವಲ್ಪ ಈ ಎಫೆಕ್ಟ್ ಆಗೈತೆ.
ಓಕೆ.
ಇದು ಒಂದ್ಸಲಿ ತಿರುಗಿಬಿಟ್ಟು ಬಿದ್ದಾಗ ಅದು ಗೊತ್ತಲ್ಲ ಕಬಡ್ಡಿ, ಅವಾಗ ಕತೆನೇ ಬೇರೆ.
ಹಾ,
ಕಬಡ್ಡಿ ಈ ಇದ್ರಲ್ಲಿ ಆಡೋದಣ್ಣ, ಮಣ್ಣು ಮೇಲೆ ಎರ್ರ ಬಿರಿ ಬೀಳೋದು.
ಓಕೆ.
ಇವಾಗ ಹಂಗಲ್ಲ, ಮ್ಯಾಟು ಅದೆಲ್ಲ ವ್ಯವಸ್ಥೆ ಬಂದೈತೆ.
ಹೌದು. ಸೊ ಒಂದು ಪ್ರೋ ಕಬಡ್ಡಿ ಎಲ್ಲ ನೋಡ್ತೀರಿ?
ನಾನು ತುಂಬಾ ಅಣ್ಣ ಹೆಂಗೆ ಇಷ್ಟು ಇಷ್ಟ ಅಂದ್ರೆ ನಮ್ಮ ಮನೆಯಲ್ಲಿ ಅಯ್ಯಯ್ಯೋ ಏನು ಅಂತ ಅಲ್ಲ ಅವ್ರು ಆಡ್ತಾ ಇದ್ರೆ ಏಯ್ ಅಷ್ಟು ಇನ್ವಾಲ್ವ್ ಆಗ್ತೀನಿ ನಾನು. ನನ್ಗೆ ತುಂಬಾ ಇಷ್ಟ. ನನ್ಗೆ ಇನ್ನೂ ಒಂದು ಏನಂತಂದ್ರೆ ನಮ್ಮ ಅದನ್ನ ಒಂದು ನಮ್ಮ ತಾಲೂಕ್ ಲೆವೆಲಲ್ಲಿ ನಾನು ಸ್ಪಾನ್ಸರ್ ಮಾಡೋಕ್ಕೂ ರೆಡಿ.
ಹಾ
ನಾನು ಒಂದು ಅಷ್ಟು ಜನ ಕಾಂಟ್ಯಾಕ್ಟ್ ಮಾಡಿದ್ದೀನಿ.
ಹಾ,
ನಮ್ಮ ಕರ್ನಾಟಕದ್ದೇ ಗೇಮ್ ಇದು ಕಬಡ್ಡಿ.
ಹೌದು,
ನನ್ಗೆ ತುಂಬಾ ಇಷ್ಟ ಕಬಡ್ಡಿ. ಖೋ ಖೋ ಏನೋ ಅನ್ಸುತ್ತೆ ನಮ್ಮ ಕರ್ನಾಟಕದ್ದು.
ಖೋಖೋ.
ಬಟ್ ನಮ್ಮ ಕಬಡ್ಡಿಗೂ ನಮ್ಮ ರಾಜ್ಯದ್ದು ಇನ್ವಾಲ್ವ್ಮೆಂಟ್ ಇದೆ ಸುಮಾರು ಜನ.
ಸೊ ಆ ಥರದ್ದು ಯಾರೇ ಟೂರ್ನಮೆಂಟ್ ಮಾಡಿದ್ರು ಸ್ಪಾನ್ಸರ್ ಮಾಡ್ತೀರಿ?
ಅಂದ್ರೆ ಇವಾಗ ನಾನು ಹೇಳಲ್ಲ, ಇವಾಗ ಹೇಳಕ್ ಹೋದ್ರೆ ಅದನ್ನ ಬೇರೆ. ನಾನು ಒಂದು ಕಾಲದಲ್ಲಿ ನನ್ಗಿತ್ತು, ಬಟ್ ಈಗ ಏನಂತಂದ್ರೆ ನಮ್ಮೂರಲ್ಲಿ ನಡ್ಸೋಣ ಅಂತ ನಮ್ಮೂರಲ್ಲಿ ಇದು ನೋಡೋಣ.
ಹಾಂ ಹಾಂ ಹಾಂ, ಹಂಗ, ಓಕೆ.
ಸ್ಪಾನ್ಸರ್ಶಿಪ್ ಅನ್ನೋದು ಬಹಳ ತಪ್ಪಾಗುತ್ತೆ. ಏನು ಅಮ್ಮಮ್ಮ ಅಂದ್ರೆ ದಾನ ಅನ್ನೋದು ಎಷ್ಟು ಮಟ್ಟಕ್ಕೆ ಮಾಡ್ಬೋದು ಮಾಡ್ಬೋದು, ಹಂಗಂತ ಮನೆ ಮಠ ಎಲ್ಲ ಮಾರಿ ಮಾಡೋಕ್ಕಾಗಲ್ಲಣ್ಣ.
ನಿಮ್ಮ ಮಕ್ಕಳನ್ನ ಯಾವ ಥರ ತಯಾರು ಮಾಡಬೇಕು?
ಅಣ್ಣ ನಾನು ಹೇಳ್ನಲ್ಲ, ನಮ್ಮ ಮಕ್ಕಳಿಗೆ ಎಜುಕೇಷನ್ ಇಂದ ಹೋಗ್ರಿ ಅಂತ ಒಂದು ಮಟ್ಟಕ್ಕೆ ಹೇಳ್ತೀನಿ. ಆಗಿಲ್ಲ, ರೈತರ 100% ಆಗಲೇಬೇಕು. ನಾನು ನೆಕ್ಸ್ಟ್ ಬರೆಯೋದು ನಂದು ವಿಲ್ಲಲ್ಲೂ ಅದೇ ಇರುತ್ತೆ. ಅವನು ಈ ಕೆಲಸ ಬಿಡಬಾರ್ದು, ನಾನು ಸತ್ರುನು ಹಳ್ಳಿ ಕಾರಣ ಅವ್ನು ಬಿಡಬಾರ್ದು. ನಾನೇನು ಸಪ್ಲಾಮ್ ಜಾತ್ರೆ ಮಾಡ್ತೀನಿ ಮಾಡಬೇಕು, ಮಧುರಮ್ಮನ ಜಾತ್ರೆ ಮಾಡ್ತೀನಿ ಮಾಡಬೇಕು, ದನಗಳನ್ನ ಮೆರವಣಿಗೆ ಕಳಿಸ್ಬೇಕು. ಅವ್ನು ಅಷ್ಟು ಮಾಡ್ಕೊಂಡು ಹೋದ್ರೆ ಸಾಕು. ಅದು ವಿಲ್ಲಲ್ಲೇ ಬರ್ದ್ಬಿಡ್ತೀನಿ. ಇಲ್ಲಾಂದ್ರೆ ಜಮೀನು ಇದು ಹೋಗ್ಬಿಡ್ಲಿ ಗೌರ್ಮೆಂಟ್ಗೋ ಇಲ್ಲ ಅನಾಥಾಶ್ರಮಕ್ಕೋ, ಹಂಗೆ ಬರ್ದ್ಬಿಡ್ತೀನಿ.